ಎಲ್ಲರಿಗೂ Nava Diksuchi Academyಗೆ ಸ್ವಾಗತ. ಭಾರತೀಯ ಸಂವಿಧಾನ, Indian polity, Chapter 4, Union and its Territory, ಒಕ್ಕೂಟ ಮತ್ತು ಅದರ ಭೂಪ್ರದೇಶ. ಫ್ರೆಂಡ್ಸ್, ಲಾಸ್ಟ್ ಕ್ಲಾಸಲ್ಲಿ the States and Union Territoriesಗೆ ಯಾವ್ಯಾವ ಆರ್ಟಿಕಲ್ ಸಂಬಂಧಪಟ್ಟಿದ್ದು ಬಗ್ಗೆ ಮಾತಾಡಿದ್ವಿ. ಈ ಕ್ಲಾಸಲ್ಲಿ evolution of states and union territories ಬಗ್ಗೆ ಮಾತಾಡೋಣ. First one, integration of princely states, ರಾಜಪ್ರಭುತ್ವದ ರಾಜ್ಯಗಳ ಏಕೀಕರಣ. India had comprised two categories of political units. First one is British provinces, second one is princely states. ಅಂದರೆ ಭಾರತವು ಎರಡು ವರ್ಗಗಳ ರಾಜಕೀಯ ಘಟಕಗಳನ್ನು ಒಳಗೊಂಡಿತ್ತು. ಮೊದಲನೇದು ಬ್ರಿಟಿಷ್ ಪ್ರಾಂತ್ಯಗಳಾಗಿದ್ದವು, ಎರಡನೇದು ರಾಜಪ್ರಭುತ್ವದ ರಾಜ್ಯಗಳು. ಅಂದರೆ ಬ್ರಿಟಿಷ್ ಪ್ರಾಂತ್ಯಗಳು ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಯಲ್ಲಿದ್ದವು. ಈ ರಾಜಪ್ರಭುತ್ವದ ರಾಜ್ಯಗಳು ಸ್ಥಳೀಯ ರಾಜಕುಮಾರ ಆಳ್ವಿಕೆ ಅಡಿಯಲ್ಲಿ, ಆದರೆ ಬ್ರಿಟಿಷ್ ಕ್ರೌನ್ನ ಪರಮಾಧಿಕಾರಕ್ಕೆ ಒಳಪಟ್ಟಿರುತ್ತವೆ. Indian Independence Act 1947 created two independent and separate dominions of India and Pakistan and gave three options to the princely states. First one, joining India, second one, joining Pakistan, third one, remaining independent. ಅಂದರೆ ಭಾರತದ ಸ್ವತಂತ್ರ ಕಾಯ್ದೆ 1947ರ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನದ ಎರಡು ಸ್ವತಂತ್ರ ಮತ್ತು ಪ್ರತ್ಯೇಕ ಪ್ರಭುತ್ವಗಳನ್ನು ಸೃಷ್ಟಿಸಿತು. ಯಾವುದು? ಭಾರತೀಯ ಸ್ವತಂತ್ರ ಕಾಯ್ದೆ 1947 ಭಾರತ ಮತ್ತು ಪಾಕಿಸ್ತಾನದ ಎರಡು ಸ್ವತಂತ್ರ ಪ್ರಭುತ್ವಗಳನ್ನು ಸೃಷ್ಟಿಸಿತು ಮತ್ತು ರಾಜಪ್ರಭುತ್ವದ ರಾಜ್ಯಗಳಿಗೆ ಮೂರು ಆಯ್ಕೆಗಳನ್ನು ನೀಡಿತು. ಅವು ಯಾವ್ಯಾವು ಅಂದರೆ ಭಾರತಕ್ಕೆ ಸೇರುವುದು, ಇಲ್ಲ ಪಾಕಿಸ್ತಾನಕ್ಕೆ ಸೇರುವುದು, ಇಲ್ಲ ಅಂದರೆ ಸ್ವತಂತ್ರವಾಗಿ ಉಳಿಯುವುದು. Of the 552 princely states situated within the geographical boundaries of India, 549 joined India and the remaining three refused to join India. That three states are Hyderabad, Junagadh and Kashmir. ಅಂದರೆ ಭಾರತದ ಭೌಗೋಳಿಕ ಗಡಿಯೊಳಗೆ ನೆಲೆಗೊಂಡಿರುವ 552 ರಾಜಪ್ರಭುತ್ವದ ರಾಜ್ಯಗಳಲ್ಲಿ 549 ರಾಜ್ಯಗಳು ಭಾರತಕ್ಕೆ ಸೇರಿಕೊಂಡವು. ಉಳಿದ ಮೂರು ರಾಜ್ಯಗಳು ಭಾರತವನ್ನು ಸೇರಲು ನಿರಾಕರಿಸಿದವು. ಅವು ಯಾವ್ಯಾವ ರಾಜ್ಯಗಳು ಅಂದರೆ ಹೈದರಾಬಾದ್, ಜುನಾಗರ್ ಮತ್ತು ಕಾಶ್ಮೀರ್. ಈ ಮೂರು ರಾಜ್ಯಗಳು ಬೇರೆ ಕ್ರಮದ ಮೂಲಕ ಮತ್ತು ಇನ್ಸ್ಟ್ರೂಮೆಂಟ್ ಆಫ್ ಅಸೆಷನ್ ಮೂಲಕ ಭಾರತಕ್ಕೆ ಸೇರಿದವು. ಅವು ಯಾವ್ಯಾವ ಅಂದರೆ, first one, Hyderabad by means of police action, ಅಂದರೆ ಆಪರೇಷನ್ ಪೋಲೋ ಮೂಲಕ ಭಾರತಕ್ಕೆ ಸೇರಿತು. Second one, Junagadh by means of referendum, ಅಂದರೆ ಜುನಾಗರ್ ರಾಜ್ಯವು ಜನಾಭಿಪ್ರಾಯ ಸಂಗ್ರಹಣೆ ಮೂಲಕ ಭಾರತ ಒಕ್ಕೂಟಕ್ಕೆ ಸೇರಿತು. ಮೂರನೇದು Kashmir by instrument of accession, ಅಂದರೆ ಕಾಶ್ಮೀರ ಪ್ರವೇಶದ ಮೂಲಕ ಕಾಶ್ಮೀರ್ ರಾಜ್ಯವು ಭಾರತ ಒಕ್ಕೂಟಕ್ಕೆ ಸೇರಿತು.
Territory of India in 1950. 1950ರಲ್ಲಿ ಭಾರತದ ಭೂಪ್ರದೇಶಕ್ಕೆ ಯಾವ್ಯಾವ ರಾಜ್ಯಗಳು ಭಾರತದ ಒಕ್ಕೂಟಕ್ಕೆ ಸೇರಿಕೊಂಡು ಅನ್ನುವುದು ಈ ಫಿಗರಲ್ಲಿ ನೋಡ್ಬೋದು ಫ್ರೆಂಡ್ಸ್. ಅಂದರೆ ನಾಲ್ಕು ಸ್ಟೇಟಾಗಿ ಡಿವೈಡ್ ಮಾಡಿದ್ದಾರೆ: Part A states, Part B states, Part C states, Part D. ಅಂದರೆ ಪಾರ್ಟ್ ಎ ಸ್ಟೇಟ್ಸಿಗೆ ಅಸ್ಸಾಂ, ಬಿಹಾರ್, ಬಾಂಬೆ, ಮದ್ರಾಸ್, ಒರಿಸ್ಸಾ, ಈಸ್ಟ್ ಪಂಜಾಬ್, ಯುನೈಟೆಡ್ ಪ್ರಾವಿನ್ಸಸ್ ಅಂದರೆ ಈಗಿನ ಉತ್ತರ ಪ್ರದೇಶ್ ಮತ್ತು ವೆಸ್ಟ್ ಬೆಂಗಾಲ್ ಒಂದು ಸ್ಟೇಟ್ಸಲ್ಲಿ, ಪಾರ್ಟ್ ಎ ಸ್ಟೇಟ್ಸಲ್ಲಿ ಬಂದರೆ, ಪಾರ್ಟ್ ಬಿ ಸ್ಟೇಟ್ಸಲ್ಲಿ ಹೈದರಾಬಾದ್, ಜಮ್ಮು ಕಾಶ್ಮೀರ್, ಮೈಸೂರು, ರಾಜಸ್ಥಾನ್, ಸೌರಾಷ್ಟ್ರ. ನೆಕ್ಸ್ಟ್ ಪಾರ್ಟ್ ಸಿ ಸ್ಟೇಟ್ಸಲ್ಲಿ ಅಜ್ಮೀರ್, ಬಿಲಾಸ್ಪುರ್, ದೆಹಲಿ, ಹಿಮಾಚಲ್ ಪ್ರದೇಶ್, ಮಣಿಪುರ್. ನೆಕ್ಸ್ಟ್ ಪಾರ್ಟ್ ಡಿ ಅಂದರೆ ಯೂನಿಯನ್ ಟೆರಿಟರಿ, ಅಂದರೆ ಕೇಂದ್ರಾಡಳಿತ ಪ್ರದೇಶ. ಇದರಲ್ಲಿ ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸ್ನ ನೋಡ್ಬೋದಾಗಿದೆ. Next, Dhara Commission and JVP Committee. ಧಾರಾ ಆಯೋಗ ಮತ್ತು JVP ಸಮಿತಿ. JVP ಸಮಿತಿ ಎಂದರೆ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯಕ್ಕೆ JVP committee ಅಂತ ಕರಿತೀವಿ. The Government of India appointed the Linguistic Provenance Commission under the chairmanship of S.K. Dhara in 1948 to examine the feasibility and evolution of an objective criteria. ಅಂದರೆ ಭಾರತ ಸರ್ಕಾರವು 1948ರಲ್ಲಿ ಎಸ್.ಕೆ. ದಾರಾ ಅವರ ಅಧ್ಯಕ್ಷತೆಯಲ್ಲಿ ಭಾಷಾ ಪ್ರಾಂತ್ಯಗಳ ಆಯೋಗವನ್ನು ನೇಮಿಸುತ್ತೆ. ಯಾಕೆಂದರೆ ಈ ವಸ್ತುನಿಷ್ಠ ಮಾನದಂಡದ ಕಾರ್ಯಸಾಧ್ಯತೆ ಮತ್ತು ವಿಕಸನವನ್ನು ಪರಿಶೀಲಿಸಲು ಈ ಆಯೋಗವನ್ನು ನೇಮಿಸಲಾಗಿದೆ. The committee recommended the reorganisation of states on the basis of administrative convenience rather than the linguistic factor. ಸಮಿತಿಯು ಭಾಷಾವಾರು ಅಂಶಕ್ಕಿಂತ ಆಡಳಿತಿಕ ಅನುಕೂಲತೆ ಆಧಾರದ ಮೇಲೆ ರಾಜ್ಯಗಳ ಮರು ಸಂಘಟನೆಗೆ ಶಿಫಾರಸು ಮಾಡಿದೆ. The disappointment with the Dhara Committee led to the appointment of another Linguistic Provenance Committee in 1948, consists of Jawaharlal Nehru, Vallabhbhai Patel and Pattabhi Sitaramayya itself to examine the whole question afresh. ದಾರಾ ಸಮಿತಿಯನ್ನು ಹೊಸದಾಗಿ ಪರಿಶೀಲಿಸಲು 1948ರಲ್ಲಿ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್ ಮತ್ತು ಪಟ್ಟಾಭಿ ಸೀತಾರಾಮಯ್ಯನೊಳಗೊಂಡ ಮತ್ತೊಂದು ಭಾಷಾವಾರ ಪ್ರಾಂತ್ಯಗಳ ಸಮಿತಿಯ ನೇಮಕಕ್ಕೆ ಕಾರಣವಾಯಿತು. ಅಂದರೆ ದಾರಾ ಸಮಿತಿಯು ಅದೇನು ರಿಸಲ್ಟ್ ಕೊಟ್ಟಿದೆಯಲ್ಲ, ಅದು ಅಷ್ಟೊಂದು ನಿರಾಶೆ ಉಂಟು ಮಾಡಿದೆ. ಹಾಗಾಗಿ ಈ JVP ಸಮಿತಿನ ರಚನೆ ಮಾಡ್ತಾರೆ. The JVP Committee formally rejected the language as the basis for reorganisation of states.
ಈ JVP ಸಮಿತಿಯು ರಾಜ್ಯಗಳ ಮರುಸಂಘಟನೆಗೆ ಭಾಷೆಯನ್ನು ಆಧಾರವಾಗಿ ಔಪಚಾರಿಕವಾಗಿ ತಿರಸ್ಕರಿಸಿತು. ಅಂದರೆ ಭಾಷೆಯನ್ನು ಆಧಾರವಾಗಿಟ್ಟುಕೊಂಡು ರಾಜ್ಯಗಳ ಮರುಸಂಘಟನೆ ಮಾಡುವುದನ್ನು JVP ಸಮಿತಿಯು ಒಪ್ಪಿಕೊಳ್ಳಲಿಲ್ಲ, ಇದನ್ನು ತಿರಸ್ಕರಿಸಿತು. The Andhra State Act 1953 formed the first linguistic state known as the State of Andhra by taking out the Telugu speaking areas from the state of Madras. ಅಂದರೆ ಆಂಧ್ರ ರಾಜ್ಯ ಕಾಯ್ದೆ 1950ರ ಮೂಲಕ ಮದ್ರಾಸ್ ರಾಜ್ಯದಿಂದ ತೆಲುಗು ಮಾತನಾಡುವ ಪ್ರದೇಶಗಳನ್ನು ಹೊರತೆಗೆದು ಆಂಧ್ರ ರಾಜ್ಯ ಎಂದು ಕರೆಯಲ್ಪಡುವ ಮೊದಲ ಭಾಷಾವಾರು ರಾಜ್ಯವನ್ನು ರಚಿಸಲಾಯಿತು. ಫ್ರೆಂಡ್ಸ್, ಕೆಲವೊಂದು ಪರೀಕ್ಷೆಯಲ್ಲಿ ಈ ಪಾಯಿಂಟು ಬಂದಿದೆ. ಏನಂದರೆ, ಭಾಷಾವಾರು ಪ್ರಾಂತ್ಯದಿಂದ ರಚನೆಯಾದ ಮೊದಲ ರಾಜ್ಯ ಯಾವುದೆಂದರೆ ಅದು ಆಂಧ್ರ ಪ್ರದೇಶ್ ಅಂತ. A prolonged popular agitation and the death of Potti Sriramulu, a Congress person of standing, after a 56-day hunger strike for the cause. ಅಂದರೆ ಈ ಭಾಷಾವಾರು ಪ್ರಾಂತ್ಯದಿಂದ ರಚನೆಯಾದ ಮೊದಲ ರಾಜ್ಯ ಯಾವುದಿದೆಯಲ್ಲ ಆಂಧ್ರ ಪ್ರದೇಶ್, ಆ ರಚನೆಗೆ the Potti Sriramulu ಅವರ ಹೋರಾಟ, ಉಪವಾಸ ಸತ್ಯಾಗ್ರಹ ತುಂಬ ಕೊಡುಗೆ ಅನನ್ಯವಾಗಿದೆ. ಹಾಗಾಗಿ ಅವರ ನಿರಂತರ ಹೋರಾಟದಿಂದ, 56 ದಿನಗಳ ಉಪವಾಸ ಸತ್ಯಾಗ್ರಹದಿಂದ ಅವರು ನಿಧನ ಹೊಂದುತ್ತಾರೆ. Next, Fazal Ali Commission. The creation of Andhra State in 1953 intensified the demand from other regions for creation of states on linguistic basis. ಅಂದರೆ ಈ ಭಾಷಾವಾರು ಪ್ರಾಂತ್ಯದ ಮೇಲೆ ರಚನೆಯಾದ ಮೊದಲ ರಾಜ್ಯ ಆಂಧ್ರ ಪ್ರದೇಶ ಆಗಿದೆಯಲ್ಲ, ಇದರ ಜೊತೆಯಲ್ಲಿಯೇ ಇತರ ರಾಜ್ಯಗಳು ತಮ್ಮ ಪ್ರದೇಶಗಳ ಬೇಡಿಕೆಯನ್ನು ತೀವ್ರಗೊಳಿಸ್ತಾ ಹೋಗ್ತವೆ, ನಮಗೂ ಭಾಷಾವಾರು ರಚನೆ ಮೇಲೆ ರಾಜ್ಯವನ್ನು ರಚನೆಗಳಾಗಬೇಕೆಂದು. This forced the government to appoint a three-member states reorganization commission in 1953 under the of to re-examine the whole question. ಇದು 1953ರಲ್ಲಿ ಮೂರು ಸದಸ್ಯ ರಾಜ್ಯಗಳ ಮರುಸಂಘಟನೆ ಆಯೋಗ ನೇಮಿಸಲು ಸರ್ಕಾರವನ್ನು ಒತ್ತಾಯಿಸುತ್ತದೆ. Next, the State Reorganisation Commission 1953. The members are Fazal Ali, K.M. Panikkar and H.N. Kunzru. ಅಂದರೆ 1953ರಲ್ಲಿ ರಾಜ್ಯಗಳ ಮರುಸಂಘಟನೆ ಆಯೋಗದ ಮೂರು ಸದಸ್ಯರು ಯಾರ್ಯಾರಾಗಿದ್ದರು ಅಂದರೆ ಫಜಲ್ ಅಲಿ, ಕೆ.ಎಂ. ಪಣಿಕರ್ ಮತ್ತು H.N. Kunzru. The committee broadly accepted the language as the basis of reorganisation of states, rejected the theory of one language, one state. ಅಂದರೆ ಈ ಸಮಿತಿಯು ರಾಜ್ಯಗಳ ಮರುಸಂಘಟನೆ ಆಧಾರವಾಗಿ ಭಾಷೆಯನ್ನು ವಿಶಾಲವಾಗಿ ಅಂಗೀಕರಿಸಿತು, ಒಂದು ಭಾಷೆ ಒಂದು ರಾಜ್ಯ ಸಿದ್ಧಾಂತವನ್ನು ತಿರಸ್ಕರಿಸಿತು.
ಹಾಗಾಗಿ ಫಜಲ್ ಅಲಿ ಕಮಿಷನ್ ಏನು ಮಾಡುತ್ತೆ ಅಂತಂದರೆ, ಒಂದು ಭಾಷೆ ಒಂದು ರಾಜ್ಯ ಸಿದ್ಧಾಂತವನ್ನು ತಿರಸ್ಕರಿಸಿ ರಾಜ್ಯಗಳ ಮರುಸಂಘಟನೆಯನ್ನು ಭಾಷೆಯನ್ನು ಆಧಾರವಾಗಿ ಇಟ್ಟುಕೊಂಡು ಅಂಗೀಕರಿಸುತ್ತದೆ. For watching this video, please like and share this video. ಇದೇ ರೀತಿ ಗುಡ್ ಕಂಟೆಂಟ್ ವೀಡಿಯೋಸಿಗೆ ನಿಮ್ಮ ಸಹಕಾರ ನಮಗೆ ಅಗತ್ಯವಾಗಿದೆ. Thank you.